ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಈ ಬಾತ್ರೂಮಲ್ಲಿ ಇರೋಂಥ ಟೈಲ್ಸ್ ಎಲ್ಲ ತೊಳೆಯೋದಕ್ಕೆ ತುಂಬ ಕಷ್ಟ ಆಗ್ತಿದೆಯಾ? ಹಾಗಾದರೆ ಬನ್ನಿ, ನಾನು ಇವತ್ತೊಂದು ಟಿಪ್ಸ್ ಹೇಳ್ತೀನಿ. ನೋಡಿ, ನಾನು ಒಂದು ಬೌಲ್ ತಗೊಂಡು ಅದಕ್ಕೆ ನಾನು 2 ಸ್ಪೂನಷ್ಟು ರಂಗೋಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಆ ರಂಗೋಲಿ ಪೌಡ್ರ್ ಹಾಕ್ಕೊಂಡು ಮತ್ತು 2 ಸ್ಪೂನಷ್ಟು ವಾಷಿಂಗ್ ಪೌಡ್ರು, ನೀವು ಯಾವುದೇ ಥರ ವಾಷಿಂಗ್ ಪೌಡ್ರು ಬೇಕಾದ್ರೂ ಹಾಕ್ಕೋಬೋದು. ಇನ್ನು ನೆಕ್ಸ್ಟು ನಾನು 2 ಸ್ಪೂನಷ್ಟು ಅಡುಗೆ ಸೋಡಾ, ಈಗ ಮನೆಯಲ್ಲಿ ಅಡುಗೆ ಸೋಡಾ ಇದ್ದೇ ಇರುತ್ತೆ ಅಲ್ವಾ, ಅದನ್ನು ಹಾಕ್ಕೊಂಡು ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರಂಗೋಲಿ ಹಾಕೋದ್ರಿಂದ ಈ ಬಾತ್ರೂಮಲ್ಲಿ ಎಷ್ಟೇ ಕಲೆ ಕಟ್ಟಿದ್ರೂ ಟೈಲ್ಸು ನೀಟಾಗಿ ಹೋಗುತ್ತೆ. ನಾವು ರಂಗೋಲಿ ಹಾಕ್ಕೊಂಡು ಉಜ್ಜೋದ್ರಿಂದ ತುಂಬ ಚೆನ್ನಾಗಿ ಕಲೆ ಎಲ್ಲ ಹೋಗುತ್ತೆ. ನೋಡಿ, ಇವಾಗ ನಾವು ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಬೌಲಲ್ಲಿ ಸ್ಟೋರ್ ಮಾಡಿ ಸಹ ಇಟ್ಕೋಬೋದು. ಬಚ್ಚಲ ಮನೆ ಟೈಲ್ಸು ಆ ನೆಲ ಎಲ್ಲನೂ ವಾಶ್ ಮಾಡಬೇಕಾದ್ರೆ ಇದನ್ನು ಹಾಕ್ಕೊಂಡು ತೊಳೆಯೋಕ್ಕೆ ಅನುಕೂಲನೂ ಆಗುತ್ತೆ. ಒಂದು ಸಾರಿ ಮಾಡಿಟ್ಕೊಂಡ್ರೆ 6 ತಿಂಗಳು ತನಕನೂ ಸಹ ಬರುತ್ತೆ ಇದು. ನೋಡಿ, ನಾನು ರೆಡಿ ಮಾಡಿ ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ನಾವು ಇದಕ್ಕೆ ಇನ್ನೊಂದು ಒಂದು ಪ್ಲೇಟ್ ತಗೊಂಡು ಅದಕ್ಕೆ ಸ್ವಲ್ಪ ನಾವು ಒಂದು ಸ್ವಲ್ಪ ಪೇಸ್ಟ್ ಹಾಕ್ಕೊಳ್ಳೋಣ. ಪೇಸ್ಟ್ ಹಾಕ್ಕೊಂಡು ಅದಕ್ಕೇ ಒಂದು ನಾವು ಇವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಪೌಡ್ರು, ಆ ಪೌಡ್ರು 1 ಸ್ಪೂನಷ್ಟು ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಮತ್ತು ಇನ್ನು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು. ಇದು ಯಾತಕ್ಕೆ ಅಂದರೆ ಈಗ ನಮ್ಮದು ಕೊಳ ಎಲ್ಲ ಇರುತ್ತಲ್ವ ಬಚ್ಚಲ ಮನೆಯಲ್ಲಿ, ಆ ಕೊಳ ಎಲ್ಲ ಕ್ಲೀನ್ ಮಾಡ್ಕೊಳೋದಕ್ಕೆ ಇದು ಅನುಕೂಲ ಆಗುತ್ತೆ. ಇವಾಗ ನಾವು ಹೆಂಗೂ ನೆಲ ಟೈಲ್ಸ್ ಎಲ್ಲನೂ ತೊಳೆದೇ ಇರ್ತೀವಿ, ಆವಾಗ ಅದು ಕೊಳ ಎಲ್ಲ ತುಂಬ ಗಲೀಜಾಗಿರುತ್ತೆ, ಅದನ್ನು ತೊಳೆದಲೇ ಮನಸ್ಸು ಬರೋದಿಲ್ವಲ್ಲ ಹಾಗೆ ಬಿಡೋದಕ್ಕೆ, ಅದಕ್ಕೆ ಅಂತಲೇ ಈ ಟಿಪ್ಸು. ನೋಡಿ, ಇವಾಗ ನಾವು ಅದು ಮಿಶ್ರಣ ಎಲ್ಲ ಮಾಡಿಟ್ಕೊಂಡಿದ್ವಲ್ಲ, ರಂಗೋಲಿ ಪೌಡ್ರು, ವಾಷಿಂಗ್ ಪೌಡ್ರು ಮತ್ತು ಅಡುಗೆ ಸೋಡಾ ಎಲ್ಲನೂ, ಅದು ಎಲ್ಲೆಲ್ಲಿ ಬಚ್ಚಲ ಮನೆ ಕಲೆ ಇರುತ್ತೆ ಮತ್ತು ಎಲ್ಲೆಲ್ಲಿ ಜಾರುತ್ತೆ ಅಂತತ್ತಕ್ಕೆ ಇದನ್ನೆಲ್ಲನೂ ಪೌಡ್ರೆಲ್ಲನೂ ಹಿಂಗೆ ಉದುರಿಸ್ರಿ. ಉದುರಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೀರು ಚುಮ್ಕಿಸ್ಕೊಂಡು, ಈಗ ನಮಗೆ ಮನೆಯಲ್ಲಿ ಹೆಂಗೂ ಕಡ್ಡಿ ಪೊರ್ಕೆ ಇದ್ದೇ ಇರುತ್ತಲ್ವ, ಅದರಲ್ಲಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಹೋಗ್ತಾ ಇದೆ. ಇದು ಈ ಥರ ಉಜ್ಜುತ್ತಾ ಇದ್ರೇ ಅಷ್ಟೇ ಅಷ್ಟು ನೀಟಾಗಿ ಕೊಳೆ ಹೋಗುತ್ತೆ. ಮತ್ತು ಇದು ಜಾರುತ್ತೆ ನೋಡಿ, ಈಗ ಟೈಲ್ಸ್ ಹಾಕಿರ್ತಾರೆ ಬಚ್ಚಲ ಮನೆಯಲ್ಲಿ, ಆ ಟೈಲ್ಸ್ ಎಲ್ಲ ಜಾರೋ ಅಂಥ ಸಮಸ್ಯೆನೂ ಇರೋದಿಲ್ಲ ಈ ಥರ ಕ್ಲೀನ್ ಮಾಡ್ಕೊಳೋದ್ರಿಂದ. ಈ ರಂಗೋಲಿ ಪುಡಿ ಹಾಕಿರ್ತೀವಿ ನೋಡಿ, ಅದರಲ್ಲಿ ಎಂಥ ಕಲೆ ಇದ್ರೂ ಸಹ ಹೊರಟೋಗುತ್ತೆ ಈ ರಂಗೋಲಿ ಪೌಡ್ರು ಮತ್ತು ವಾಷಿಂಗ್ ಪೌಡ್ರು, ಅಡುಗೆ ಸೋಡಾ. ಅಡುಗೆ ಸೋಡಾ ಸಾಮಾನ್ಯ ಕೊಳೆ ತೆಗಿಯೋದಕ್ಕೇ ಅದು ಉಪಯೋಗ ಆಗೋದು ಜಾಸ್ತಿ. ಹಂಗಾಗಿ ಬಚ್ಚಲ ಮನೆಯಲ್ಲಿ ಟೈಲ್ಸ್ ಮೇಲೆ ಇರೋಂಥ ಕೊಳೆ ಎಲ್ಲ ನೀಟಾಗಿ ಹೋಗುತ್ತೆ. ನೋಡಿ, ಏನೂ ಇಲ್ಲ, ಸುಮ್ಮನೆ ಅದ್ರ ಮೇಲೆ ಈ ಥರ ಪೌಡ್ರೆಲ್ಲ ಉದುರಿಸ್ಬಿಟ್ಟು ಈ ಪೊರ್ಕೆನಲ್ಲಿ ಹಿಂಗೆ ವಾಶ್ ಮಾಡಿದ್ರೂ ಸಾಕು, ನೀಟಾಗಿ ವಾಶ್ ಆಗುತ್ತೆ ಬಚ್ಚಲ ಮನೆ. ಇನ್ನು ಇದೇ ಪೌಡ್ರನ್ನ ಉಪಯೋಗಿಸ್ಕೊಂಡು ನೀವು ಗೋಡೆ ಇರುತ್ತೆ ನೋಡಿ, ಬಚ್ಚಲ ಮನೆ ಗೋಡೆಯಲ್ಲಿ ಟೈಲ್ಸ್ ಎಲ್ಲ ಹಾಕಿರ್ತಾರೆ ನೋಡಿ, ಆ ಟೈಲ್ಸ್ನೂ ಸಹ ಕ್ಲೀನ್ ಮಾಡ್ಕೋಬೋದು. ಈಗ ಬಚ್ಚಲ ಮನೆ ಕ್ಲೀನ್ ಮಾಡೋದಕ್ಕೆ ಅಂತಲೇ ಯಾವುದೇ ಥರ ಕೆಮಿಕಲ್ಲು ಏನೂ ಬಳಸಿಲ್ಲ ಇದಕ್ಕೆ. ಈಗ ಹೊರಗಡೆಯಿಂದ ನಾವು ಕೆಮಿಕಲ್ಗೆ ದುಡ್ಡೆಲ್ಲ ಕೊಟ್ಟು ತಂದು ತೊಳೆಯೋ ಬದಲು ಮನೇಲೇ ಇರೋದನ್ನ ಉಪಯೋಗಿಸ್ಕೊಂಡು ನಾವು ಈ ಥರ ತೊಳೆದ್ರೆ ಬಚ್ಚಲ ಮನೆಯೂ ನೀಟಾಗುತ್ತೆ ನೋಡಿ, ನಮಗೆ ಹಣನೂ ಸೇವ್ ಆಗುತ್ತೆ. ಈ ಥರ ಮಾಡ್ಕೋಬೇಕು. ಇದಕ್ಕೆ ಅಂತಲೇ ನಾವು ಎಕ್ಸ್ಟ್ರಾ ದುಡ್ಡು ಕೊಡೋ ಅಂಥದ್ದು ಏನೂ ಇರೋದಿಲ್ಲ. ನೋಡಿ, ಅಲ್ಲಿ ನಾನು ವಾಶ್ ಮಾಡಿಬಿಟ್ಟು ನೀರು ಹಾಕ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕೊಳೆ ಹೋಗ್ತಾ ಇದೆ ನೋಡಿ. ನೋಡಿ, ಎಷ್ಟು ಎಂಥ ಕೊಳೆ ಇದ್ರೂ ಸಹ ಹೋಗುತ್ತೆ ನೋಡಿ. ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಅದೆಲ್ಲ ಕ್ಲೀನ್ ಆಯಿತು ನೋಡಿ. ಇವಾಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂದರೆ, ಇದು ನಮ್ಮ ಬಚ್ಚಲ ಮನೇಲಿರೋಂಥ ಟೈಲ್ಸು ಸ್ವಲ್ಪ ಅದು ಕಲರ್ ಚೇಂಜ್ ಇದೆ, ನಿಮಗೆ ಹಂಗೆ ಕಾಣಿಸ್ತಾ ಇದೆ ನೋಡಿ. ಅಂದರೆ ತುಂಬ ಚೆನ್ನಾಗಿದೆ. ವೈಟು ಮತ್ತು ಸಿಮೆಂಟ್ ಕಲರು ಮಿಕ್ಸ್ ಇದೆ. ಇನ್ನು ಗೋಡೆ ನೋಡಿ, ಆ ಗೋಡೆನಲ್ಲೂ ಅಷ್ಟೇ, ಇವಾಗ ನಾವು ಸ್ನಾನ ಮಾಡಿದ ನೀರೆಲ್ಲ ಆರಿ, ಸೋಪಿನ ನೀರೆಲ್ಲ ಆರಿ ಆರಿ ಅದು ಒಂಥರ ಕಲೆ ಕಟ್ಕೊಂಡಿರುತ್ತೆ. ಅದು ತೆಗಿಬೇಕು, ನಮಗೂ ನೋಡೋಕ್ಕೂ ಒಂಥರ ಅನಿಸುತ್ತಿರುತ್ತೆ. ಇನ್ನು ನಾವು ಪೇಸ್ಟು ಮತ್ತು ಈ ಪೌಡ್ರ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ನಿಂಬೆಹಣ್ಣೆಲ್ಲನೂ ಅದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದು ಒಂದು ಬ್ರಷ್ಷು, ಬಟ್ಟೆ ಉಜ್ಜೋ ಬ್ರಷ್ ತಗೊಂಡು ಅದರಲ್ಲಿ ಅದ್ಬಿಟ್ಟು ನೋಡಿ, ಗೋಡೆಗೆ ಟೈಲ್ಸ್ ಹಾಕಿರ್ತಾರಲ್ಲ, ಆ ಟೈಲ್ಸ್ಗೆ ಈ ಥರ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೂ ಸಾಕು, ಎಷ್ಟು ನೀಟಾಗಿ ಕೊಳೆ ಹೋಗುತ್ತೆ ಅಂದರೆ ತುಂಬ ಚೆನ್ನಾಗಿ ಹೋಗುತ್ತೆ. ಆ ಬಚ್ಚಲ ಮನೇಲಿರೋಂಥ ಟೈಲ್ಸು ಕೂಡ ಪಳಪಳ ಅಂತ ಹೊಳೆಯುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ದುಡ್ಡು ಸೇವ್ ಆಗುತ್ತೆ, ಯಾವುದೇ ಥರ ಕೆಮಿಕಲ್ಲು ಸಹ ಬಳಸಂಗಿರೋದಿಲ್ಲ. ಅದರಲ್ಲೂ ತುಂಬ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ ಬಚ್ಚಲ ಮನೆ. ಈ ಥರ ಎಲ್ಲ ಮಾಡೋದ್ರಿಂದ ನಾವು ಆ ಸ್ಮೆಲ್ಲು ಕಡಿಮೆ ಆಗುತ್ತೆ ಮತ್ತು ಟೈಲ್ಸ್ಗಳೆಲ್ಲ ಕ್ಲೀನು ಸಹ ಆಗುತ್ತೆ. ಇನ್ನು ನಾವು ಈ ಸಿಂಕನ್ನು ಸಹ ವಾಶ್ ಮಾಡ್ಬೋದು ನೋಡಿ. ಇದು ಈ ಪೌಡ್ರ್ ಇದೆಯಲ್ಲ, ಅದನ್ನೇ ಸ್ವಲ್ಪ ಅದ್ಬಿಟ್ಟು ನೋಡಿ, ನಾನು ಎರಡು ಕಡೆ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಫುಲ್ಲು ವೈಟ್ ಇರೋ ಟೈಲ್ಸಲ್ಲಿ ತೋರಿಸ್ತಾ ಇದ್ದೀನಿ, ಇನ್ನೊಂದು ಮಿಕ್ಸ್ ಇರೋಂಥ ಟೈಲ್ಸಲ್ಲಿ ತೋರಿಸಿದ್ದೀನಿ ನೋಡಿ. ಈ ವೈಟು ಟೈಲ್ಸು ಎಷ್ಟು ಕ್ಲೀನಾಗಿ ಆಗುತ್ತೆ ಅಂದರೆ ನೋಡಿ, ಅಲ್ಲಿ ನೀವೇ ನೋಡ್ತಾ ಇರ್ಬೋದು. ಸುಮ್ಮನೆ ಹಿಂಗೆ ಅಲ್ಲಿ ಬ್ರಷಲ್ಲಿ ಹಿಂಗೆ ಉಜ್ಜುತ್ತಾ ಇದ್ರೇ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಬಿಟ್ಕೋತಾ ಇದೆ ನೋಡಿ. ಇವಾಗ ನಾವು ಮಕ್ಕಳಿಗೆ ದೃಷ್ಟಿಯೆಲ್ಲ ತೆಗ್ದು ಆ ಬಚ್ಚಲ ಮನೆಯಲ್ಲಿ ಕಡ್ಡಿ ಎಲ್ಲನೂ ಇಟ್ಟಿರ್ತೀವಿ, ಪೊರ್ಕೆ ಕಡ್ಡಿ, ಅದು ಸಿಡ್ದು ಸಿಡ್ದು ಎಲ್ಲ ಕಪ್ಪುಗೂ ಆಗಿರುತ್ತೆ, ಅದೆಲ್ಲ ಹೋಗುತ್ತೆ. ಆ ಥರ ಏನೇ ಕಲೆ ಕಟ್ಟಿದ್ರು ಈ ಥರ ಮಾಡೋದ್ರಿಂದ ಹೋಗುತ್ತೆ ನೋಡಿ. ಇನ್ನು ನಾವು ಆ ಪೇಸ್ಟೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪೇಸ್ಟಿಗೆ ನೋಡಿ ಈ ನಿಂಬೆಹಣ್ಣನ್ನ ಹೆಜ್ಬಿಟ್ಟು ನಾವು ಇವಾಗ ಆ ಕೊಳಾಯಿನೂ ಸಹ ಕ್ಲೀನ್ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಕೊಳಾಯಿ ಎಲ್ಲ ಕ್ಲೀನ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಕೊಳಾಯಿ ಕ್ಲೀನ್ ಆಗುತ್ತೆ. ಆ ಕೊಳಾಯಿ ಕ್ಲೀನ್ ಮಾಡೋದಕ್ಕೆ ನಾವು ಎಕ್ಸ್ಟ್ರಾ ದುಡ್ಡು ಕೊಟ್ಟು ಬೇರೆ ಕೆಮಿಕಲ್ ಅಂಥದ್ದು ತರೋ ಅಂಥದ್ದು ಏನೂ ಇರೋದಿಲ್ಲ. ಆರಾಮಾಗಿ ಮನೇಲಿರೋದ್ರಲ್ಲೇ ನಾವು ಕ್ಲೀನ್ ಮಾಡ್ಕೋಬೋದು. ಅದರಲ್ಲೂ ಈ ನಿಂಬೆಹಣ್ಣು ಯಾವುದೇ ಒಂದು ಬ್ಯಾಕ್ಟೀರಿಯಾ ಇದ್ರೂ ಸಹ ಹೋಗುತ್ತೆ. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಾತ್ರೂಮ್ ಎಲ್ಲ ಕ್ಲೀನ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ. ಅಲ್ಲಿ ನಾನು ಕೊಳಾಯಿ ಕ್ಲೀನ್ ಮಾಡ್ತಾ ಇದ್ದೀನಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂದರೆ ಕಣ್ಣೆದುರಿಗೇ ರಿಸಲ್ಟ್ ಸಿಗುತ್ತೆ, ಮ್ಯಾಜಿಕ್ ಥರ ಆಗುತ್ತೆ ನೋಡಿ. ಅಲ್ಲಿ ನಾನು ವಾಶ್ ಮಾಡ್ತಾ ಇದ್ದೀನಿ ನೋಡಿ, ಅಲ್ಲಿ ವಾಶ್ ಮಾಡಬೇಕಾದ್ರೇ ಗೊತ್ತಾಗುತ್ತೆ ನೋಡಿ. ಅಲ್ಲಿ ತೊಳಿತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ ನೋಡಿ. ಈಗ ನಾವು ಕೊಳಾಯಿ ಕ್ಲೀನ್ ಮಾಡೋದಕ್ಕೆ ಅಂತಲೇ ಎಕ್ಸ್ಟ್ರಾ ದುಡ್ಡು ಕೊಟ್ಟು ನಾವು ಬೇರೆ ಏನು ತಂದು ಹಾಕಿಲ್ಲ, ಮನೇಲೇ ಇರೋದನ್ನೇ ಉಪಯೋಗಿಸ್ಕೊಂಡು ನಾವು ಈ ಥರ ಕ್ಲೀನ್ ಮಾಡೋದ್ರಿಂದ ನಮಗೆ ಹಣನೂ ಉಳಿತಾಯ ಆಗುತ್ತೆ, ಮತ್ತು ಬಾತ್ರೂಮು ಸಹ ಕ್ಲೀನ್ ಆಗುತ್ತೆ, ಮತ್ತು ಕೊಳಾಯಿಗಳೂ ಸಹ ಕ್ಲೀನ್ ಆಗುತ್ತೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ ಅಂತ ರಿಸಲ್ಟ್ ನೋಡಿ ಅಲ್ಲೇ ಕಾಣಿಸ್ತಾ ಇದೆ. ಇನ್ನು ನೋಡಿ ಅಲ್ಲಿ ವಾಶ್ ಬೇಷನ್ನು ಸಹ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ವಾಶ್ ಬೇಷನ್ನಲ್ಲೂ ಕೊಳಾಯಿ ಎಲ್ಲ ಇರುತ್ತೆ ನೋಡಿ, ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಮತ್ತು ಅದೇ ಪೌಡ್ರ್ ತಗೊಂಡು ನೀವು ಈ ವಾಶ್ ಬೇಷನ್ನು ಸಹ ಕ್ಲೀನ್ ಮಾಡ್ಕೋಬೋದು. ಅದನ್ನು ಅಷ್ಟೇ ಎಷ್ಟು ಪಳಪಳ ಅಂತ ಹೊಳೆಯುತ್ತೆ ಅಂದರೆ ತುಂಬ ಚೆನ್ನಾಗಿ ಕೊಳೆಯೆಲ್ಲ ಬಿಟ್ಕೊಳುತ್ತೆ. ಯಾಕೆಂದರೆ ನಾವು ಅಡುಗೆ ಸೋಡಾ ಹಾಕಿರ್ತೀವಲ್ಲ, ಈ ಅಡುಗೆ ಸೋಡಾ ಬರೀ ಅಡುಗೆಗೆ ಮಾತ್ರ ಅಲ್ಲ, ಬೇರೆ ಈ ಥರ ಕಲೆ ಕಟ್ಟಿರೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಮತ್ತು ಎಷ್ಟೇ ಕೊಳೆ ಇದ್ರೂ ಸಹ ಹೋಗುತ್ತೆ. ನೋಡಿ ಇವಾಗ ನಾನು ಒಂದು ಬ್ರಷ್ ತಗೊಂಡಿದ್ದೀನಿ. ಆ ಬ್ರಷ್ಗೆ ನಾನು ಆ ಪೌಡ್ರ್ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಪೇಸ್ಟು ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ತಗೊಂಡು ನೋಡಿ ಈ ಥರ ಉಜ್ಜುತ್ತಾ ಇದ್ದರೆ ಎಷ್ಟು ನೀಟಾಗಿ ಕೊಳೆಯೆಲ್ಲ ಬಿಟ್ಕೊಳುತ್ತೆ ಅಂದರೆ ತುಂಬ ಚೆನ್ನಾಗಿ ಕೊಳೆಯೆಲ್ಲ ಹೋಗುತ್ತೆ. ನೋಡಿ ಅಲ್ಲಿ ಕೊಳಾಯಿ ನೋಡ್ತಾ ಇರ್ಬೋದು ನೀವು, ಕೊಳಾಯಿ ನೋಡಿ ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ. ಈ ನಿಂಬೆಹಣ್ಣು ಬಳಸೋದ್ರಿಂದ ಎಷ್ಟೇ ಕಲೆ ಇದ್ರೂ ಸಹ ಹೋಗುತ್ತೆ. ನೋಡಿ ಇದು ವಾಶ್ ಬೇಷನ್ನು ಸಹ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಪಳಪಳ ಅಂತಿದೆ. ಈ ಥರ ಮಾಡೋದ್ರಿಂದ ತುಂಬಾ ಸಹ ಚೆನ್ನಾಗಿರುತ್ತೆ. ನೋಡಿ ಅದೆಲ್ಲನೂ ನಾನು ಕ್ಲೀನ್ ಮಾಡಿದ್ದಾಯಿತು. ನೋಡಿ ಎಲ್ಲನೂ ತೊಳೆದಿದ್ದೀನಿ, ನೋಡಿ ತೊಳಿತಾ ಇದ್ದೀನಿ ನಾನು. ಎಷ್ಟು ಚೆನ್ನಾಗಿ ಕಣ್ಣೆದುರಿಗೇ ರಿಸಲ್ಟು ಕಾಣಿಸ್ತಾ ಇದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.